Hi friends, welcome to our channel. ಇವತ್ತೊಂದು ಸೂಕ್ಷ್ಮವಾದ ವಿಷಯದ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಹೆಣ್ಮಕ್ಳು ಇರುವ ಎಲ್ಲ ಪೋಷಕರು ನೋಡಲೇಬೇಕಾದಂಥ ವಿಡಿಯೋ ಇದು. ಇವಾಗಿನ ಕಾಲದಲ್ಲಿ ಒಂದು ಹೆಣ್ಮಗು ಹುಟ್ಟಿದ್ರೆ ಎಷ್ಟು ಖುಷಿ ಆಗುತ್ತೋ ಅಷ್ಟೇ ಭಯ ಕೂಡ ಆಗುತ್ತೆ. ಯಾಕಂದರೆ ಸಮಾಜ ಅಷ್ಟೊಂದು ಕೆಟ್ಟೋಗಿದೆ. ಒಂದು ಮಗು ಅದಕ್ಕೆ ತಿಳುವಳಿಕೆ ಬಂದ ತಕ್ಷಣ ನೀವು ಅದು ಏನು ಕೇಳುತ್ತೋ ಅದನ್ನೆಲ್ಲ ಕೊಡಿಸ್ತಾ ಹೋಗ್ತೀರ. ಆದರೆ ಅದಕ್ಕೆ ಏನು ಬೇಕು ಅದನ್ನು ಮೊದಲು ನೀವು ಕಲಿಸ್ಬೇಕು. ಅದೇನೆಂದರೆ ಸಮಾಜದಲ್ಲಿ ಆಗ್ತಿರೋ ಒಳಿತು ಮತ್ತು ಕೆಡುಕು, ಅದರಿಂದ ನಮ್ಮ ಮೇಲೆ ಬೀರ್ತಾ ಇರೋ ಕೆಟ್ಟ ಪ್ರಭಾವಗಳು, ಇದನ್ನು ನಾವು ಚಿಕ್ಕಂದಿನಿಂದಾಗಲೇ ಮಗುಗೆ ತಿಳಿಸ್ತಾ ಬರಬೇಕು. ಮಗು ಇವಾಗ ಸ್ಕೂಲ್ಗೆ ಹೋಗುತ್ತೆ, ಆಚೆ ಕಡೆ ಏನಾಗುತ್ತೆ ಏನು ಬಿಡುತ್ತೆ ಎಲ್ಲನೂ ನಾವು ನೋಡೋಕ್ಕೋಗಲ್ಲ. ಅದಕ್ಕೆ ನಾವು ಮುಂಚೆನೇ ಮನೆಯಲ್ಲಿ ಮಕ್ಕಳಿಗೆ ಯಾವುದು ಕೆಟ್ಟದ್ದು ಯಾವುದು ಒಳ್ಳೆಯದು ಇದನ್ನು ಹೇಳ್ಕೊಟ್ಟಿರಬೇಕು. ಆ ಥರ ನಿನ್ನ ಜೊತೆ ಕೆಟ್ಟದ್ದಾದಾಗ ಮುಂಚೆ ಫಸ್ಟ್ ಬಂದು ನಮ್ಮ ಹತ್ರ ಹೇಳಬೇಕು ಅಥವಾ ಅಲ್ಲಿರೋ ಶಿಕ್ಷಕರ ಹತ್ರ ಹೇಳಬೇಕು. ಇದನ್ನು ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕು. ಆ ಥರ ಆದಾಗ ನಾವು ಭಯ ಪಡಬಾರ್ದು ಅನ್ನೋ ವಿಷಯನೂ ಕೂಡ ಮಕ್ಕಳಿಗೆ ಹೇಳಿರಬೇಕು. ಯಾಕಂದರೆ ಕೆಲವೊಂದು ಮಕ್ಕಳು ಅಂಥ ವಿಷಯಗಳಲ್ಲಿ ಡಿಪ್ರೆಷನ್ಗೆ ಹೋಗ್ಬಿಡ್ತವೆ. ಅದಕ್ಕೆ ಅದನ್ನು ತಡಿಬೇಕು ಅಂದರೆ ನಾವು ಹೇಳಿರಬೇಕು ಮಕ್ಕಳಿಗೆ, ಈ ತಪ್ಪು ನೀನು ಮಾಡಿರೋದಲ್ಲ, ಬೇರೆಯವರಿಂದ ನಿನಗಾದಾಗ ನೀನು ಅದನ್ನು ಧೈರ್ಯದಿಂದ ಎದುರಿಸ್ಬೇಕು. ಅದಕ್ಕೆ ನೀನು ಯಾವತ್ತೂ ಭಯ ಪಡಬೇಡ, ನೀನು ಮಾಡದೇ ಇರೋ ತಪ್ಪಿಗೆ ನೀನು ಭಯ ಪಡಬೇಡ ಅನ್ನೋದನ್ನು ನಾವು ಮಕ್ಕಳಿಗೆ ತಿಳಿಸ್ಬೇಕಾಗುತ್ತೆ. ಅದ್ರ ಜೊತೆಗೆ ಅದನ್ನು ಹೇಗೆ ಎದುರಿಸ್ಬೇಕು ಅನ್ನೋದನ್ನು ಕೂಡ ನಾವು ಹೇಳ್ಕೊಡ್ಬೇಕು. ಮಕ್ಕಳನ್ನು ಯಾವಾಗಲೂ ಮಾನಸಿಕವಾಗಿ ಸದೃಢಗೊಳಿಸಿರ್ಬೇಕು, ಹಾಗೇನೆ ಅವ್ರನ್ನ ದೈಹಿಕವಾಗಿಯೂ ಸದೃಢಗೊಳಿಸ್ಬೇಕು. ಅವರಿಗೆ ಯಾವ ಥರ ಬೇಕೋ ಆ ಥರ ಟ್ರೈನಿಂಗನ್ನು ನಾವು ಮನೇಲಿ ಕೊಡ್ತಾ ಇರಬೇಕು. ಇಲ್ಲಾಂದರೆ ಎಕ್ಸ್ಟ್ರಾ ಕ್ಲಾಸಸ್ಸು, ಕರಾಟೆ, ಬಾಕ್ಸಿಂಗ್ ಈ ಥರ ಕ್ಲಾಸಸ್ಗೆ ಹಾಕೋದ್ರಿಂದ ಅವರು ಫಿಸಿಕಲಿ ಕೂಡ ಸ್ಟ್ರಾಂಗ್ ಆಗ್ತಾರೆ. ಇಷ್ಟನ್ನು ನಾವು ಪೇರೆಂಟ್ಸಾಗಿ ಮಾಡೋದ್ರಿಂದ ಮುಂದೆ ಮಕ್ಕಳಿಗೆ ಯಾವುದೇ ಕೆಟ್ಟ ಪರಿಸ್ಥಿತಿ ಬಂದಾಗ ಅದರಿಂದ ಹೇಗೆ ಆಚೆ ಬರಬೇಕು ಅದನ್ನು ಅವರು ಮುಂಚೆನೇ ಕಲ್ತ್ಕೊಂಡ್ಬಿಟ್ಟಿರ್ತಾರೆ. ಈ ಥರ ನಾವು ಒಳ್ಳೆಯದು ಕೆಟ್ಟದ್ದು ಯಾವುದು ಅಂತ ಎಲ್ಲ ಪೋಷಕರು ಮನೆಯಲ್ಲೇ ಹೇಳೋದ್ರಿಂದ ಮತ್ತು ಇದನ್ನು ಸ್ಕೂಲಲ್ಲಿ ಟೀಚರ್ಸು ಸಹ ಹೇಳೋದ್ರಿಂದ, ಕೆಲವೊಂದಿಷ್ಟು ಆ್ಯಕ್ಟಿವಿಟೀಸ್ ಮಾಡಿ ತೋರಿಸೋದ್ರಿಂದ ಮಕ್ಕಳಿಗೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನೋದನ್ನು ತಿಳ್ಕೊಳ್ಳೋ ಅಂಥ ಶಕ್ತಿ ಬರುತ್ತೆ. ಆವಾಗ ಅವರು ಯಾವ ಥರ ಇರಬೇಕು ಅನ್ನೋದನ್ನು ಕಲ್ತ್ಕೊಳ್ತಾರೆ. ನಾನು ಓದಿರೋ ಒಂದು ನ್ಯೂಸಿಂದ ನನಗೆ ಅಷ್ಟು ಬೇಜಾರಾಗಿತ್ತು, ಅದಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಹೆಣ್ಮಕ್ಕಳ ಸಂರಕ್ಷಣೆ ನಮ್ಮೆಲ್ಲರ ಆದ್ಯ ಕರ್ತವ್ಯ. ಕೆಟ್ಟದ್ದನ್ನು ನಾವು ಚಿಗುರುವಾಗಲೇ ಚೂಟಾಕ್ಬಿಟ್ರೆ ಮುಂದೆ ಅದು ಗಿಡ ಆಗಿ ಬೆಳೆಯೋದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.